Yadgir ಜಿಲ್ಲೆಯಲ್ಲಿ ಇವತ್ತು ವಿವಿಧ ಬೇಡಿಕೆಗಳಿಗೆ ಆಗ್ರಹ ಮಾಡಿ ಬೆಳೆ ಸಮೀಕ್ಷೆದಾರರು ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಿದ್ದಾರೆ. ನಮಗೆ ಕನಿಷ್ಠ ವೇತನ ಇದನ್ನ ಕೊಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗೆ ಮನವಿ ಕೂಡ ಸಲ್ಲಿಸಿದ್ದಾರೆ. ಈ ಕುರಿತು ಒಂದು ವರದಿ ನಿಮ್ಮ ಮುಂದೆ.
ಕರ್ನಾಟಕ ಬೆಳೆ ಸಮೀಕ್ಷಾದಾರರ ಸಂಘಟನೆ ಇವತ್ತು Yadgir ಜಿಲ್ಲಾಧಿಕಾರಿ ಎದುರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ತಮ್ಮ ವಿವಿಧ ಬೇಡಿಕೆಯನ್ನು ಈಡೇರಿಸುವಂತೆ ಆಗ್ರಹಿಸಿ ಈ ಒಂದು ಆ ಪ್ರತಿಭಟನಾಕಾರರು ಇಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇರುವಂತಂದ್ರೆ, ಈಗಾಗಲೇ Yadgir ನಗರದ ಜಿಲ್ಲಾ ಆ ಸುಭಾಷ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಕಾಲ್ನಡಿಗೆ ಮೂಲಕ ಒಂದು ಪ್ರತಿಭಟನಾ ರ್ಯಾಲಿಯನ್ನು ನಡೆಸಿದ್ರು. ರ್ಯಾಲಿ ಮೂಲಕ ಆಗಮಿಸಿ ಈ ಒಂದು ಜಿಲ್ಲಾಧಿಕಾರಿ ಕಚೇರಿ ಎದುರು ಆ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಸದ್ಯ ಈ ಒಂದು ಪ್ರತಿಭಟನೆಯನ್ನು ಇಲ್ಲಿ ಜಿಲ್ಲಾಧಿಕಾರಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೂಡ ಸಲ್ಲಿಸುವಂತ ಕೆಲಸವನ್ನ ಈ ಒಂದು ಆ ಪ್ರತಿಭಟನಾಕಾರರು ಮಾಡ್ತಾರೆ. ಹೀಗಾಗಿ ಏನು ತಮ್ಗೆ ಏನು ಸೇವಾ ಭದ್ರತೆಯನ್ನು ನೀಡಬೇಕು, ಜೊತೆಗೆ ಕನಿಷ್ಠ ವೇತನವನ್ನ ನೀಡಬೇಕು, ಅದ್ರ ಜೊತೆಗೆ ತಮ್ಮ ಏನು ಬೆಳೆ ಸಮೀಕ್ಷೆದಾರರ ಹುದ್ದೆಯನ್ನ ಕಾಯಂಗೊಳಿಸಬೇಕು ಅನ್ನುವಂತ ಒಂದು ವಿವಿಧ ಬೇಡಿಕೆಯನ್ನು ಈಡೇರಿಸುವಂತೆ ಆಗ್ರಹಿಸಿ ಆ ಇಲ್ಲಿ ಒಂದು ಪ್ರತಿಭಟನಾಕಾರರು ಈಗ ಒಂದು ಪ್ರತಿಭಟನೆಯನ್ನು ಕೂಡ ನಡೆಸ್ತಾ ಇರುವಂತ ಸಾಕಷ್ಟು ಆ ಇಲ್ಲಿ ಪ್ರತಿಭಟನಾಕಾರರು ಕೂಡ ಇದ್ದಾರೆ. ಅವ್ರನ್ನು ಕೂಡ ನಾನೀಗ ಆ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ ಯಾವ್ಯಾವ ವಿಚಾರಗಳನ್ನು ಕೂಡ ಪ್ರತಿಭಟನೆ ನಡೆಸ್ತಾ ಇದ್ದೀರಿ ಏನ್ ಸರ್ ಬೇಡಿಕೆ?
ಸರ್, ನಮ್ಮದು ಮುಖ್ಯವಾದ ಬೇಡಿಕೆ ಅಂದ್ರೆ ನಮ್ಮನ್ನು ಡಿ ಗ್ರೂಪ್ ನೌಕರರೊಂದು ಕಾಯಂಗೊಳಿಸಬೇಕು. ಆಮೇಲೆ ನಮಗ ಜೀವ ವಿಮೆ ನೀಡಬೇಕು. ಆಮೇಲೆ ನಮಗ ಸೇವಾ ಭದ್ರತೆ ಒದಗಿಸಬೇಕು. ಈಗ ನಮಗ ಯಾಕಂದ್ರೆ ಈಗ ವರ್ಷದಲ್ಲಿ ಕೇವಲ ನಮಗ ಎರಡರಿಂದ ಮೂರು ಬಾರಿ ಮಾತ್ರ ಕೆಲಸ ಕೊಡ್ತಿದ್ದಾರೆ ಕೃಷಿ ಇಲಾಖೆಯಿಂದ. ನಮಗ ದಿನನಿತ್ಯ ಕೆಲಸ ನೀಡಿ ಡಿ ಗ್ರೂಪ್ ನೌಕರಂದು ಪರಿಗಣಿಸಬೇಕು. ಮತ್ತು ನಾವು ಇದು ಪ್ರತಿ ಜಿಲ್ಲೆಯಿಂದ ಹೋರಾಟ ಮಾಡ್ತಾ ಬಂದಿದ್ದೇವೆ. ಈಗ ನಾವು ಎಲ್ಲ ಕೆಲವು ಗುಲ್ಬರ್ಗ, ರಾಯಚೂರು, ಬೆಳಗಾವಿ, ಬಾಗಲಕೋಟೆ ಎಲ್ಲಾ ಜಿಲ್ಲೆದಲ್ಲೇ ಆಗಿದೆ. ಈ ನಮ್ಮ ಯಾದಗಿರಿಯಲ್ಲಿ ಇವತ್ತು ಜ- ಹೋರಾಟ ಮಾಡಿದ್ವಿ. ಇದೇ ತರ ನಾವೆಲ್ಲ ಮೂವತ್ತು ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತಾ ಮಾಡಿದ್ವಿ. ಕಡೆ ಒಂದ್ ವೇಳೆ ಸರ್ಕಾರ ಇದಕ್ಕೆ ಸ್ಪಂದಿಸಿತ್ತು, ನಮ್ಮ ಮಾತಿಗೆ ಏನಾದ್ರು ನಮ್ಮ ನಾವು ಬೇಡಿಕೆಗಳು ಈಡೇರಿಸಿತು ಅಂದ್ರೆ ನಾವು ಮುಂದೆ ಇದು ಮಾಡ್ತೇವೆ. ಒಂದ್ ವೇಳೆಗಿನ ಸ್ಪಂದಿಸಲಿಲ್ಲ, ನಮ್ಮ ಬೇಡಿಕೆಗಳು ಈಡೇರಿಸಲಿಲ್ಲ ಅಂತಂದ್ರೆ ನಾವು ರಾಜ್ಯಾದ್ಯಂತ ಮೂವತ್ತು ಜಿಲ್ಲೆಗಳ ಸಮೀಕ್ಷೆದಾರರ ಮೂವತ್ತರಿಂದ ಮೂವತ್ತೈದು ಸಾವಿರ ನಾವು ಸಮೀಕ್ಷೆದಾರ ಬೆಳೆ ಸಮೀಕ್ಷೆದಾರ ಇದ್ದೀವಿ. ಎಲ್ಲರೂ ಒಟ್ಟಿಗೆ ಕೂಡಿ ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಅಂತಂದು ನಾ ಈ ಹೋರಾಟ ಮುಖಾಂತರ ಸರ್ಕಾರಕ್ಕೆ ಎಚ್ಚರ ನೀಡುತ್ತೇನೆ. ನಾನು ರಾಜ್ಯ ಉಪಾಧ್ಯಕ್ಷ ಆಂಜನೇಯ ಕಲಾಲ್ ಅಂತೇಳಿ.
ಸರ್, ತಮ್ದು ಏನ್ ಸರ್ ತಮ್ಮ ಬೇಡಿಕೆ ಏನಿದೆ, ಏ- ಏನಂತ ಮಾಡ್ತೀವಿ ಸರ್?
ನಾವು ಕರ್ನಾಟಕ ರಾಜ್ಯ ಬೆಳೆ ಸಮೀಕ್ಷೆದಾರ ಸಂಘ ಇವತ್ತಿಗೆ ಎಂಟರಿಂದ ಒಂಬತ್ತು ವರ್ಷ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ. ನಾ ಖಾಸಗಿ ನಿವಾಸಿಗಳಂತೇಳಿ ಈಗ ಒಂಬತ್ತು ವರ್ಷ ಆಯ್ತು ನಾವು ಕೆಲಸ ಮಾಡೋದು. ಇಲ್ಲಿಯವರೆಗೆ ಸರ್ಕಾರ ನಮ್ಮ ಬಗ್ಗೆ ಗಮನನೇ ಕೊಟ್ಟಿಲ್ಲ. ನಮಗೆ ಫಸ್ಟ್ ತಗೊಂಡಾಗ ಪ್ಲಾಟಿಗೆ ಹತ್ತು ರೂಪಾಯಿ ಕೊಡ್ತಾರೆ, ಅಂದ್ರೆ ಒಂದು ಪಾಣಿಗೆ ಹತ್ತು ರೂಪಾಯಿ ಕೊಟ್ಟರು. ಆಮೇಲೆ ಹೋದ ವರ್ಷ ಒಂದ್ ರೂಪಾಯಿ ಜಾಸ್ತಿ ಮಾಡ್ತಾರೆ, ಹನ್ನೊಂದು ರೂಪಾಯಿ ಒಂದು ಪ್ಲಾಟಿಗೆ ಕೊಡ್ತಾರೆ ಸರ್ ನಮಗೆ. ಈಗ ನಾವು ಮಾಡಿದಂತ ಸಮೀಕ್ಷೆ ನಾವು ಪ್ರತಿ ಒಂದು ಹೊಲಕ್ಕೆ ಹೋಗ್ಲೇಬೇಕು. ಇಲ್ಲಿಯವರೆಗೆ ಸರ್ಕಾರ ನಮ್ಮ ಬಗ್ಗೆ ಗಮನನೇ ಕೊಡ್ಲಿಲ್ಲ. ನಮ್ಮನ್ನು ನಮ್ಮ ಸೇವೆ ನಮ್ಮ ಕೆಲಸ ಗುರುತಿಸ್ಲೇ ಇಲ್ಲ ನಮಗೆ. ನಾವಾಗಿ ರೋಡಿಗೆ ಇಳಿಬೇಕಾಯ್ತು. ನಾವಾಗಿ ರೋಡಿಗೆ ಇಳಿದಾಗ ಮಾತ್ರ ನಮಗೆ ಈ ವರ್ಷ ಐಡೆಂಟಿ ಕಾರ್ಡ್ ಕೊಟ್ಟಿದೆ, ಬೂಟ್ ಶೂ ಕೊಟ್ಟಿದೆ ಮತ್ತು ರೇನ್ ಕೋಟ್ ಕೊಟ್ಟಿದೆ. ಹೋದ ವರ್ಷ ಇಲ್ಲಿವರೆಗೆ ಏನೂ ಕೊಟ್ಟಿಲ್ಲ. ಒಂದು ಮೊಬೈಲ್ ಕೂಡ ನಾವು ಖರೀದಿ ಮಾಡಿದ್ರೆ ಎರಡು ವರ್ಷದಲ್ಲಿ ಮೊಬೈಲ್ ಹಾಳಾಗುತ್ತೆ. ಮೊಬೈಲ್ ನಮ್ಮ ಮುಖಾಂತರ ನಾವು ಸರ್ವೆ ಮಾಡ್ಬೇಕು. ನಾವು ಸಮೀಕ್ಷೆ ಮಾಡಿದ್ದು ಪಾಣಿ ಒಳಗೆ ಹಾಳಾಗುತ್ತೆ. ಈಗ ಒಂದು ಬೆಳೆ ಪರಿಹಾರಕ್ಕಾಗ್ಲಿ, ಇನ್ಶೂರೆನ್ಸ್ಗಾಗ್ಲಿ, ಬೆಂಬಲ ಬೆಲೆಗಾಗ್ಲಿ ನಾವೇನ್ ಸಮೀಕ್ಷೆ ಮಾಡ್ತೀವಿ ಅದೇ ಪಾಣಿ ಒಳಗೆ ಆಡ್ ಆಗ್ತದೆ.
ರೈತರಿಗೆ ಮತ್ತು ಸರ್ಕಾರ ನಡುವೆ ಕೊಂಡಿ ತರ ನಾವು ಕೆಲಸ ಮಾಡ್ತಾ ಇದೀವಿ.
ರೈಟ್.
ಕೂಡಲೇ ಸರ್ಕಾರ ನಮ್ಮನ್ನ ಆ ನಮ್ಮ ಮನವಿಯನ್ನ ಕೂಡಲೇ ಪರಿಶೀಲನೆ ಮಾಡಿ ನಮಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಟ್ಟು ನಮಗೆ ಕಾಯಂಗೊಳಿಸ್ಲೇಬೇಕಂತೇಳಿ ನಮ್ಮ ಕಳಕಳಿಯಿಂದ ಮನವಿ ಮಾಡ್ತೀವಿ.
ನಾಗರಾಜ್ ಮುಗ್ದುಮ್, republic kannada, Yadgir.
Yadgir ಜಿಲ್ಲೆಯಲ್ಲಿ ಇವತ್ತು ವಿವಿಧ ಬೇಡಿಕೆಗಳಿಗೆ ಆಗ್ರಹ ಮಾಡಿ ಬೆಳೆ ಸಮೀಕ್ಷೆದಾರರು ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಿದ್ದಾರೆ. ನಮಗೆ ಕನಿಷ್ಠ ವೇತನ ಇದನ್ನ ಕೊಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗೆ ಮನವಿ ಕೂಡ ಸಲ್ಲಿಸಿದ್ದಾರೆ. ಈ ಕುರಿತು ಒಂದು ವರದಿ ನಿಮ್ಮ ಮುಂದೆ.
ಕರ್ನಾಟಕ ಬೆಳೆ ಸಮೀಕ್ಷಾದಾರರ ಸಂಘಟನೆ ಇವತ್ತು Yadgir ಜಿಲ್ಲಾಧಿಕಾರಿ ಎದುರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ತಮ್ಮ ವಿವಿಧ ಬೇಡಿಕೆಯನ್ನ ಈಡೇರಿಸುವಂತೆ ಆಗ್ರಹಿಸಿ ಈ ಒಂದು ಆ ಪ್ರತಿಭಟನಾಕಾರರು ಇಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇರುವಂತಂದ್ರೆ, ಈಗಾಗಲೇ Yadgir ನಗರದ ಜಿಲ್ಲಾ ಆ ಸುಭಾಷ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಕಾಲ್ನಡಿಗೆ ಮೂಲಕ ಒಂದು ಪ್ರತಿಭಟನಾ ರ್ಯಾಲಿಯನ್ನು ನಡೆಸಿದ್ರು. ರ್ಯಾಲಿ ಮೂಲಕ ಆಗಮಿಸಿ ಈ ಒಂದು ಜಿಲ್ಲಾಧಿಕಾರಿ ಕಚೇರಿ ಎದುರು ಆ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಸದ್ಯ ಈ ಒಂದು ಪ್ರತಿಭಟನೆಯನ್ನು ಇಲ್ಲಿ ಜಿಲ್ಲಾಧಿಕಾರಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೂಡ ಸಲ್ಲಿಸುವಂತ ಕೆಲಸವನ್ನ ಈ ಒಂದು ಆ ಪ್ರತಿಭಟನಾಕಾರರು ಮಾಡ್ತಾರೆ. ಹೀಗಾಗಿ ಏನು ತಮ್ಗೆ ಏನು ಸೇವಾ ಭದ್ರತೆಯನ್ನು ನೀಡಬೇಕು, ಜೊತೆಗೆ ಕನಿಷ್ಠ ವೇತನವನ್ನ ನೀಡಬೇಕು, ಅದ್ರ ಜೊತೆಗೆ ತಮ್ಮ ಏನು ಬೆಳೆ ಸಮೀಕ್ಷೆದಾರರ ಹುದ್ದೆಯನ್ನ ಕಾಯಂಗೊಳಿಸಬೇಕು ಅನ್ನುವಂತ ಒಂದು ವಿವಿಧ ಬೇಡಿಕೆಯನ್ನು ಈಡೇರಿಸುವಂತೆ ಆಗ್ರಹಿಸಿ ಆ ಇಲ್ಲಿ ಒಂದು ಪ್ರತಿಭಟನಾಕಾರರು ಈಗ ಒಂದು ಪ್ರತಿಭಟನೆಯನ್ನು ಕೂಡ ನಡೆಸ್ತಾ ಇರುವಂತ ಸಾಕಷ್ಟು ಆ ಇಲ್ಲಿ ಪ್ರತಿಭಟನಾಕಾರರು ಕೂಡ ಇದ್ದಾರೆ. ಅವ್ರನ್ನು ಕೂಡ ನಾನೀಗ ಆ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ ಯಾವ್ಯಾವ ವಿಚಾರಗಳನ್ನು ಕೂಡ ಪ್ರತಿಭಟನೆ ನಡೆಸ್ತಾ ಇದ್ದೀರಿ, ಏನ್ ಸರ್ ಬೇಡಿಕೆ?
ಸರ್, ನಮ್ಮದು ಮುಖ್ಯವಾದ ಬೇಡಿಕೆ ಅಂದ್ರೆ ನಮ್ಮನ್ನು ಡಿ ಗ್ರೂಪ್ ನೌಕರರೊಂದು ಕಾಯಂಗೊಳಿಸಬೇಕು. ಆಮೇಲೆ ನಮಗ ಜೀವ ವಿಮೆ ನೀಡಬೇಕು. ಆಮೇಲೆ ನಮಗ ಸೇವಾ ಭದ್ರತೆ ಒದಗಿಸಬೇಕು. ಈಗ ನಮಗ ಯಾಕಂದ್ರೆ ಈಗ ವರ್ಷದಲ್ಲಿ ಕೇವಲ ನಮಗ ಎರಡರಿಂದ ಮೂರು ಬಾರಿ ಮಾತ್ರ ಕೆಲಸ ಕೊಡ್ತಿದ್ದಾರೆ ಕೃಷಿ ಇಲಾಖೆಯಿಂದ. ನಮಗ ದಿನನಿತ್ಯ ಕೆಲಸ ನೀಡಿ ಡಿ ಗ್ರೂಪ್ ನೌಕರಂದು ಪರಿಗಣಿಸಬೇಕು. ಮತ್ತೆ ನಾವು ಇದು ಪ್ರತಿ ಜಿಲ್ಲೆಯಿಂದ ಹೋರಾಟ ಮಾಡ್ತಾ ಬಂದಿದ್ದೇವೆ. ಈಗ ನಾವು ಎಲ್ಲ ಕೆಲವು ಗುಲ್ಬರ್ಗ, ರಾಯಚೂರು, ಬೆಳಗಾವಿ, ಬಾಗಲಕೋಟೆ ಎಲ್ಲಾ ಜಿಲ್ಲೆದಲ್ಲೇ ಆಗಿದೆ. ಈ ನಮ್ಮ ಯಾದಗಿರಿಯಲ್ಲಿ ಇವತ್ತು ಜ- ಹೋರಾಟ ಮಾಡಿದ್ವಿ. ಇದೇ ತರ ನಾವೆಲ್ಲ ಮೂವತ್ತು ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತಾ ಮಾಡಿದ್ವಿ. ಕಡೆ ಒಂದ್ ವೇಳೆ ಸರ್ಕಾರ ಇದಕ್ಕೆ ಸ್ಪಂದಿಸಿತ್ತು, ನಮ್ಮ ಮಾತಿಗೆ ಏನಾದ್ರು ನಮ್ಮ ನಾವು ಬೇಡಿಕೆಗಳು ಈಡೇರಿಸಿತು ಅಂದ್ರೆ ನಾವು ಮುಂದೆ ಇದು ಮಾಡ್ತೇವೆ. ಒಂದ್ ವೇಳೆಗಿನ ಸ್ಪಂದಿಸಲಿಲ್ಲ, ನಮ್ಮ ಬೇಡಿಕೆಗಳು ಈಡೇರಿಸಲಿಲ್ಲ ಅಂತಂದ್ರೆ ನಾವು ರಾಜ್ಯಾದ್ಯಂತ ಮೂವತ್ತು ಜಿಲ್ಲೆಗಳ ಸಮೀಕ್ಷೆದಾರರ ಮೂವತ್ತರಿಂದ ಮೂವತ್ತೈದು ಸಾವಿರ ನಾವು ಸಮೀಕ್ಷೆದಾರ ಬೆಳೆ ಸಮೀಕ್ಷೆದಾರ ಇದ್ದೀವಿ. ಎಲ್ಲರೂ ಒಟ್ಟಿಗೆ ಕೂಡಿ ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಅಂತಂದು ನಾ ಈ ಹೋರಾಟ ಮುಖಾಂತರ ಸರ್ಕಾರಕ್ಕೆ ಎಚ್ಚರ ನೀಡುತ್ತೇನೆ. ನಾನು ರಾಜ್ಯ ಉಪಾಧ್ಯಕ್ಷ ಆಂಜನೇಯ ಕಲಾಲ್ ಅಂತೇಳಿ.
ಸರ್, ತಮ್ದು ಏನ್ ಸರ್ ತಮ್ಮ ಬೇಡಿಕೆ ಏನಿದೆ, ಏ- ಏನಂತ ಮಾಡ್ತೀವಿ ಸರ್?
ನಾವು ಕರ್ನಾಟಕ ರಾಜ್ಯ ಬೆಳೆ ಸಮೀಕ್ಷೆದಾರ ಸಂಘ ಇವತ್ತಿಗೆ ಒಂಬ- ಎಂಟರಿಂದ ಒಂಬತ್ತು ವರ್ಷ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ. ನಾ ಖಾಸಗಿ ನಿವಾಸಿಗಳಂತೇಳಿ ಈಗ ಒಂಬತ್ತು ವರ್ಷ ಆಯ್ತು ನಾವು ಕೆಲಸ ಮಾಡೋದು. ಇಲ್ಲಿಯವರೆಗೆ ಸರ್ಕಾರ ನಮ್ಮ ಬಗ್ಗೆ ಗಮನನೇ ಕೊಟ್ಟಿಲ್ಲ. ನಮಗೆ ಫಸ್ಟ್ ತಗೊಂಡಾಗ ಪ್ಲಾಟಿಗೆ ಹತ್ತು ರೂಪಾಯಿ ಕೊಡ್ತಾರೆ, ಅಂದ್ರೆ ಒಂದು ಪಾಣಿಗೆ ಹತ್ತು ರೂಪಾಯಿ ಕೊಟ್ಟರು. ಆಮೇಲೆ ಹೋದ ವರ್ಷ ಒಂದ್ ರೂಪಾಯಿ ಜಾಸ್ತಿ ಮಾಡ್ತಾರೆ, ಹನ್ನೊಂದು ರೂಪಾಯಿ ಒಂದು ಪ್ಲಾಟಿಗೆ ಕೊಡ್ತಾರೆ ಸರ್ ನಮಗೆ. ಈಗ ನಾವು ಮಾಡಿದಂತ ಸಮೀಕ್ಷೆ ನಾವು ಪ್ರತಿ ಒಂದು ಹೊಲಕ್ಕೆ ಹೋಗ್ಲೇಬೇಕು. ಇಲ್ಲಿವರೆಗೆ ಸರ್ಕಾರ ನಮ್ಮ ಬಗ್ಗೆ ಗಮನನೇ ಕೊಡ್ಲಿಲ್ಲ. ನಮ್ಮನ್ನ ನಮ್ಮ ಸೇವೆ ನಮ್ಮ ಕೆಲಸ ಗುರುತಿಸ್ಲೇ ಇಲ್ಲ ನಮಗೆ.
ಸಾಕು ಸರ್.
ನಾವಾಗಿ ರೋಡಿಗೆ ಇಳಿಬೇಕಾಯ್ತು. ನಾವಾಗಿ ರೋಡಿಗೆ ಇಳಿದಾಗ ಮಾತ್ರ ನಮಗೆ ಈ ವರ್ಷ ಐಡೆಂಟಿ ಕಾರ್ಡ್ ಕೊಟ್ಟಿದೆ, ಬೂಟ್ ಶೂ ಕೊಟ್ಟಿದೆ ಮತ್ತು ರೇನ್ ಕೋಟ್ ಕೊಟ್ಟಿದೆ. ಹೋದ ವರ್ಷ ಇಲ್ಲಿವರೆಗೆ ಏನೂ ಕೊಟ್ಟಿಲ್ಲ. ಒಂದು ಮೊಬೈಲ್ ಕೂಡ ನಾವು ಖರೀದಿ ಮಾಡಿದ್ರೆ ಎರಡು ವರ್ಷದಲ್ಲಿ ಮೊಬೈಲ್ ಹಾಳಾಗುತ್ತೆ. ಮೊಬೈಲ್ ನಮ್ಮ ಮುಖಾಂತರ ನಾವು ಸರ್ವೆ ಮಾಡ್ಬೇಕು. ನಾವು ಸಮೀಕ್ಷೆ ಮಾಡಿದ್ದು ಪಾಣಿ ಒಳಗೆ ಹೇಳಾಗುತ್ತೆ. ಈಗ ಒಂದು ಬೆಳೆ ಪರಿಹಾರಕ್ಕಾಗ್ಲಿ, ಇನ್ಶೂರೆನ್ಸ್ಗಾಗ್ಲಿ, ಬೆಂಬಲ ಬೆಲೆಗಾಗ್ಲಿ ನಾವೇನ್ ಸಮೀಕ್ಷೆ ಮಾಡ್ತೀವಿ ಅದೇ ಪಾಣಿ ಒಳಗೆ ಆಡ್ ಆಗ್ತದ.
ಸರ್ಕಾರ ಸನ್ನದ್ಧ
Okay sir.
ರೈತರಿಗೆ ಮತ್ತು ಸರ್ಕಾರ ನಡುವೆ ಕೊಂಡಿ ತರ ನಾವು ಕೆಲಸ ಮಾಡ್ತಾ ಇದೀವಿ.
ರೈಟ್.
ಕೂಡಲೇ ಸರ್ಕಾರ ನಮ್ಮನ್ನ ಆ ನಮ್ಮ ಮನವಿಯನ್ನ ಕೂಡಲೇ ಪರಿಶೀಲನೆ ಮಾಡಿ ನಮಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಟ್ಟು ನಮಗೆ ಕಾಯಂಗೊಳಿಸ್ಲೇಬೇಕಂತೇಳಿ ನಮ್ಮ ಕಳಕಳಿಯಿಂದ ಮನವಿ ಮಾಡ್ತೀವಿ.
ಗುರುತಿಸಿ.
Nagaraj Mugdum, Republic Kannada, Yadgir.
Yadgir ಜಿಲ್ಲೆಯಲ್ಲಿ ಇವತ್ತು ವಿವಿಧ ಬೇಡಿಕೆಗಳಿಗೆ ಆಗ್ರಹ ಮಾಡಿ ಬೆಳೆ ಸಮೀಕ್ಷೆದಾರರು ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಿದ್ದಾರೆ. ನಮಗೆ ಕನಿಷ್ಠ ವೇತನ ಇದನ್ನ ಕೊಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗೆ ಮನವಿ ಕೂಡ ಸಲ್ಲಿಸಿದ್ದಾರೆ. ಈ ಕುರಿತು ಒಂದು ವರದಿ ನಿಮ್ಮ ಮುಂದೆ.
ಕರ್ನಾಟಕ ಬೆಳೆ ಸಮೀಕ್ಷಾದಾರರ ಸಂಘಟನೆ ಇವತ್ತು Yadgir ಜಿಲ್ಲಾಧಿಕಾರಿ ಎದುರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ತಮ್ಮ ವಿವಿಧ ಬೇಡಿಕೆಯನ್ನ ಈಡೇರಿಸುವಂತೆ ಆಗ್ರಹಿಸಿ ಈ ಒಂದು ಆ ಪ್ರತಿಭಟನಾಕಾರರು ಇಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇರುವಂತಂದ್ರೆ, ಈಗಾಗಲೇ Yadgir ನಗರದ ಜಿಲ್ಲಾ ಆ ಸುಭಾಷ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಏನು ಕಾಲ್ನಡಿಗೆ ಮೂಲಕ ಒಂದು ಪ್ರತಿಭಟನಾ ರ್ಯಾಲಿಯನ್ನು ನಡೆಸಿದ್ರು. ರ್ಯಾಲಿ ಮೂಲಕ ಆಗಮಿಸಿ ಈ ಒಂದು ಜಿಲ್ಲಾಧಿಕಾರಿ ಕಚೇರಿ ಎದುರು ಆ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಸದ್ಯ ಈ ಒಂದು ಪ್ರತಿಭಟನೆಯನ್ನು ಇಲ್ಲಿ ಜಿಲ್ಲಾಧಿಕಾರಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೂಡ ಸಲ್ಲಿಸುವಂತ ಕೆಲಸವನ್ನ ಈ ಒಂದು ಆ ಪ್ರತಿಭಟನಾಕಾರರು ಮಾಡ್ತಾರೆ. ಹೀಗಾಗಿ ಏನು ತಮ್ಗೆ ಏನು ಸೇವಾ ಭದ್ರತೆಯನ್ನು ನೀಡಬೇಕು, ಜೊತೆಗೆ ಕನಿಷ್ಠ ವೇತನವನ್ನ ನೀಡಬೇಕು, ಅದ್ರ ಜೊತೆಗೆ ತಮ್ಮ ಏನು ಬೆಳೆ ಸಮೀಕ್ಷೆದಾರರ ಹುದ್ದೆಯನ್ನ ಕಾಯಂಗೊಳಿಸಬೇಕು ಅನ್ನುವಂತ ಒಂದು ವಿವಿಧ ಬೇಡಿಕೆಯನ್ನು ಈಡೇರಿಸುವಂತೆ ಆಗ್ರಹಿಸಿ ಆ ಇಲ್ಲಿ ಒಂದು ಪ್ರತಿಭಟನಾಕಾರರು ಈಗ ಒಂದು ಪ್ರತಿಭಟನೆಯನ್ನು ಕೂಡ ನಡೆಸ್ತಾ ಇರುವಂತ ಸಾಕಷ್ಟು ಆ ಇಲ್ಲಿ ಪ್ರತಿಭಟನಾಕಾರರು ಕೂಡ ಇದ್ದಾರೆ. ಅವ್ರನ್ನು ಕೂಡ ನಾನೀಗ ಆ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ ಯಾವ್ಯಾವ ವಿಚಾರಗಳನ್ನು ಕೂಡ ಪ್ರತಿಭಟನೆ ನಡೆಸ್ತಾ ಇದ್ದೀರಿ ಏನ್ ಸರ್ ಬೇಡಿಕೆ?
ಸರ್, ನಮ್ಮದು ಮುಖ್ಯವಾದ ಬೇಡಿಕೆ ಅಂದ್ರೆ ನಮ್ಮನ್ನು ಡಿ ಗ್ರೂಪ್ ನೌಕರರೊಂದು ಕಾಯಂಗೊಳಿಸಬೇಕು. ಆಮೇಲೆ ನಮಗ ಜೀವ ವಿಮೆ ನೀಡಬೇಕು. ಆಮೇಲೆ ನಮಗ.